ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮಹಾತ್ಮ ಗಾಂಧೀಜಿ ಅವರ ಒಂದು ಸಣ್ಣ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಗಾಂಧೀಜಿಯವರು ಭಾರತೀಯ ಪಾಲಿಗೆ ರಾಷ್ಟ್ರಪಿತರು. ಅವರು ಭಾರತ ಜನತೆಯ ಸೇವೆಯನ್ನು ಅತ್ಯಂತ ನಿಸ್ವಾರ್ಥದಿಂದ ಮಾಡಿದವರು. ಇವರು ಗುಜರಾತ್ ರಾಜ್ಯದ ಪೋರಬಂದರಿನಲ್ಲಿ ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಜನಿಸಿದರು. ಇವರ ತಂದೆಯ ಹೆಸರು ಕರಮಚಂದ್ರ ಗಾಂಧಿ, ತಾಯಿಯ ಹೆಸರು ಪುತ್ಲಿಬಾಯಿ. ಇವರು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಗುಜರಾತಿನ ಪೋರ್ಬಂದರಿನಲ್ಲಿಯೇ ಮುಗಿಸಿದರು. ನಂತರ ಇವರ ಮದುವೆಯು ಕಸ್ತೂರಿಬಾಯಿ ಎನ್ನುವರ ಜೊತೆಗೆ ಆಯಿತು. ಮುಂದೆ ಇವರು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಇಂಗ್ಲೆಂಡ್ಗೆ ಹೋದರು. ಅಲ್ಲಿ ಬ್ಯಾರಿಸ್ಟರ್ ಪದವಿಗಾಗಿ ಪಡೆದರು. ಕೆಲವೊಂದು ದಿವಸ ಅವರು ದಕ್ಷಿಣ ಆಫ್ರಿಕಕ್ಕೆ ಹೋಗಿ ಅಲ್ಲಿಯೇ ನೆಲೆಸಿದ್ದರು. ಆಗ ಅವರ ಜೀವನವೇ ಬದಲಾಗಿ ಹೋಯಿತು. ಕಾರಣ, ಅಲ್ಲಿ ನಡೆಯುತ್ತಿದ್ದ ವರ್ಣಭೇದ ನೀತಿಯ ವಿರುದ್ಧ ಹೋರಾಟ ಮಾಡಿದರು. ಅಲ್ಲಿಯೇ ಅವರಿಗೆ ಭಾರತ ದೇಶದ ಸ್ವತಂತ್ರದ ಕಲ್ಪನೆ ಮೊಳಕೆ ಒಡೆಯಿತು. ಮುಂದೆ ಭಾರತ ದೇಶಕ್ಕೆ ಬಂದು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮೂಲಕ ಭಾರತದ ಸ್ವತಂತ್ರ ಚಳವಳಿಯಲ್ಲಿ ಧುಮುಕಿದರು. ನಾಡಿನ ಯುವಕ ಯುವತಿಯರು ಗಾಂಧೀಜಿಯವರನ್ನು ಬೆಂಬಲಿಸಿದರು. ಸತ್ಯ ಮತ್ತು ಅಹಿಂಸೆಯ ಎರಡು ಅಸ್ತ್ರಗಳನ್ನು ಬಳಸಿ ದೇಶಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದೊರಕಿಕೊಟ್ಟರು. ಗಾಂಧೀಜಿಯವರ ಸಪ್ತ ಸಾಮಾಜಿಕ ಶಾಪಗಳನ್ನು ಗುರುತಿಸಿದರು. ಮೊದಲನೆಯದು ತತ್ವರಹಿತ ರಾಜಕೀಯ, ನೀತಿರಹಿತ ವಾಣಿಜ್ಯ, ಶ್ರಮರಹಿತ ಸಂಪತ್ತು, ಆತ್ಮಸಾಕ್ಷಿ ರಹಿತ ಸುಖ, ಶೀಲರಹಿತ ಜ್ಞಾನ, ಮಾನವೀಯ ರಹಿತ ವಿಜ್ಞಾನ, ತ್ಯಾಗರಹಿತ ಪೂಜೆ, ಅಸ್ಪೃಶ್ಯತೆ ವರ್ಣಭೇದ, ಗೋಹತ್ಯೆ ನಿಷೇಧ, ಪಾನ ನಿರೋಧ, ಸ್ತ್ರೀ ಸ್ವಾತಂತ್ರ್ಯ, ಹಿಂದಿ ರಾಷ್ಟ್ರ ಭಾಷೆ, ಖಾದಿ ಗ್ರಾಮೋದ್ಯೋಗ ಇವೆಲ್ಲಗಳಿಗಾಗಿ ಗಾಂಧೀಜಿ ಹೋರಾಡಿದರು. ಇಂತಹ ಮಹಾತ್ಮರು ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತರಂದು ಎಂದಿನಂತೆ ಪ್ರಾರ್ಥನೆ ಸಲ್ಲಿಸಲು ಹೊರಟಾಗ ನಾಥೂರಾಮ್ ಗೋಡ್ಸೆಯವರು ಇವರನ್ನು ಗುಂಡಿಕ್ಕಿ ಕೊಂದರು. ಹರೇ ರಾಮ್ ಎನ್ನುತ್ತಾ ಗಾಂಧೀಜಿಯವರು ತಮ್ಮ ಪ್ರಾಣ ಬಿಟ್ಟರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.